ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹೊಳಲ್ಕೆರೆಯ ಒಂಟಿಕಂಬದ ಮಠದಿಂದ ಸುಕ್ಷೇತ್ರ ಉಳವಿಯವರೆಗೂ ಪಾದಯಾತ್ರೆ ಮೂಲಕ ವಚನ ಸಂದೇಶ ಹಾಗೂ ಹಸಿರು ಜಾಗೃತಿ ಕುರಿತು ಮಾಹಿತಿ ನೀಡಿ ಹೋಗಿ ಬಂದ ಪರಮ ಪೂಜ್ಯ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳವರಿಗೆ ಪಟ್ಟಣ ಶಾಖೆ ರೈತ ಸಂಘದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಪಟ್ಟಣದ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಗಿಡಕ್ಕೆ ನೀರು ಹಾಕುವ ಮೂಲಕ ಸಭೆ ಉದ್ಘಾಟಿಸಲಾಯಿತು. ಪರಮಪೂಜ್ಯ ತಿಪ್ಪೇರುದ್ರಸ್ವಾಮಿಗಳವರ ಹೊಳಲ್ಕೆರೆಯ ಒಂಟಿಕಂಬದ ಮಠದಿಂದ ಚಿಕ್ಕಜಾಗನೂರು, ಮಾಯಕೊಂಡ, ಆನೆಗೊಡ್ಡು, ದಾವಣಗೆರೆ, ಹರಿಹರ, ಶಿಗ್ಗಾವಿ, ದಾಂಡೇಲಿ, ಉಳವಿಯ ಶಿವಪುರ ಮಹಾಮನೆಯವರೆಗೂ ಸುಮಾರು ಮುನ್ನೂರ ನಲವತ್ತು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಸಂಚರಿಸಿ ಬಸವಣ್ಣನವರ ಹಾಗೂ ಅಕ್ಕಮಹಾದೇವಿಯವರ ವಚನಗಳನ್ನು ಪ್ರತಿ ಗ್ರಾಮಗಳಲ್ಲಿ ಸಂಜೆ ಆಶೀರ್ವಚನ ನೀಡಿ ಉಳವಿಯಲ್ಲಿ ದಟ್ಟ ಕಾಡಿನ ಮಧ್ಯದಲ್ಲಿ ಹನ್ನೆರಡನೇ ಶತಮಾನಗಳಲ್ಲಿ ಸಾವಿರಾರು ವಚನಗಳನ್ನು ರಕ್ಷಿಸಿ ನಾಡಿಗೆ ಪಸರಿಸಿ ಆ ಕ್ಷೇತ್ರ ಭೂಕಂಪ ಪ್ರಳಯ ಆದರೂ ಸಹ ನಂತರ ನಾಡು ಉಳಿಯುತ್ತದೆ ಎಂದು ನಂಬಿಕೆ ಇದೆ. ಚನ್ನಬಸವೇಶ್ವರರ ಮಹಿಮೆ ಕುರಿತು ಹಾಗೂ ಪಾದಯಾತ್ರೆಯ ವಿವರಣೆ ನೀಡಿದರು. ನಂತರ ಸನ್ಮಾನ ಮಾಡಲಾಯಿತು. ಅವರಗೆರೆಯ ರುದ್ರಮುನಿಗಳು ರೈತರ ಹೋರಾಟ, ರೈತರಿಗೆ ಸರ್ಕಾರದಿಂದ ಬರುವ ಕಷ್ಟಗಳು, ತಮ್ಮ ಅನುಭವದ ಕುರಿತು ವಚನಗಳ ಮೂಲಕ ಹಾಡಿ ತಿಳಿಸಿದರು. ಅವರಿಗೆ ಸನ್ಮಾನ ಮಾಡಲಾಯಿತು. ಪಟ್ಟಣದ ಹಿರಿಯ ಮುಖಂಡ ಮಲ್ಲಿಕಾರ್ಜುನಪ್ಪ ತಾವು ಮರಣ ಹೊಂದಿದ ನಂತರ ಅವರ ಪಾರ್ಥಿವ ಶರೀರವನ್ನು ಚಿತ್ರದುರ್ಗದ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ಪ್ರಯೋಗಾಲಯಕ್ಕೆ ಸ್ವಃ ಇಚ್ಛೆಯಿಂದ ಒಪ್ಪಿಗೆ ನೀಡಿರುತ್ತಾರೆ. ಅವರನ್ನು ಸನ್ಮಾನಿಸಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ಅಧ್ಯಕ್ಷ ಸಿದ್ದರಾಮಪ್ಪ ವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಗೌರವಾಧ್ಯಕ್ಷ ಆರ್ ಸಿದ್ದರಾಮಪ್ಪ, ಉಪಾಧ್ಯಕ್ಷ ಸೈಯದ್ ಸನಾವುಲ್ಲಾ, ಅಜ್ಜಯ್ಯ ಶಿವಪುರ, ಲೋಕೇಶ್, ರಂಗಸ್ವಾಮಿ, ಗುರುರಾಜ್, ಅಣ್ಣಪ್ಪ, ಪಟ್ಟಣದ ನೂರಾರು ರೈತರು ಭಾಗವಹಿಸಿದ್ದರು. A to Z T V, Holalkere.
ಅರಿವಿನ ಪಡೆದು ಬದುಕದ ಹೊರತು ದಾರಿಯೇ ಸಿಗದು ಓ ರೈತ, ದಾರಿಯೇ ಸಿಗದು ಓ ಅಕ್ಕ. ಈ ದೇಶವು ಯಾರದೋ, ಈ ದೇಶವು ನಮ್ಮದೋ, ಈ ದೇಶವು ಯಾರದೋ, ಈ ದೇಶವು ನಮ್ಮದೋ. ಹಳ್ಳಿಗಾಡಿನ ರೈತರ ಮಕ್ಕಳು ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ. ಹಳ್ಳಿಗಾಡಿನ ಕೂಲಿಯ ಮಕ್ಕಳು ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ. ಅಕ್ಷರ ತಿದ್ದುವ ಎಳೆಯ ಕೈಗಳು ಮುಳ್ಳಿನ ಕಳೆಯ ಕೀಳುತ್ತಿವೆ, ಮುಳ್ಳಿನ ಕಳೆಯ ಕೀಳುತ್ತಿವೆ. ಮಣ್ಣನ್ನು ಮುಟ್ಟದ ಶ್ರೀಮಂತರ ಮಕ್ಕಳು, ಮಣ್ಣನ್ನು ಮುಟ್ಟದ ಶ್ರೀಮಂತರ ಮಕ್ಕಳು ರಾಜ್ಯವಾಳತರೆ ಕಾಣಣ್ಣ, ದೇಶವಾಳತರೆ ಕಾಣಣ್ಣ, ರಾಜ್ಯವಾಳತರೆ ಕಾಣಣ್ಣ, ದೇಶವಾಳತರೆ ಕಾಣಣ್ಣ. ಈ ದೇಶವು ಯಾರದು, ಈ ದೇಶವು ನಮ್ಮದು. ಶತಮಾನದ ನಮ್ಮ ತ್ರಿಪದಿ ಕವಿ ಸರ್ವಜ್ಞ, ಹಾವೇರಿ ಜಿಲ್ಲೆ ಮಾಸೂರಿನಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಆತ ಒಬ್ಬನೇ ಸಿಂಗಲ್ ಆಗಿ ಕಚ್ಚೆ ಕೋಲು ಚಿಪ್ಪವನ ಆಸ್ತಿ, ಗುಡಿಗೊಂದು ನಿದ್ದಿ ಊರಿಗೊಂದು ಮುದ್ದೆ ಅಂತ ಹೊಂಟು ಜನರ ಮಧ್ಯದಲ್ಲಿ ಬೆಳೆದಂಥ ಸರ್ವಜ್ಞ. ಸರ್ವಜ್ಞ ಎಂಬುವನು ಗರ್ವದಿಂದ ಆದವನೇ, ಸರ್ವರೊಳು ಒಂದೊಂದು ನುಡಿ ಕಲಿತಿ ವಿದ್ಯದ ಪಾರ್ವತಿವಾದ ಸರ್ವಜ್ಞ.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿ ರಾಟೆ ನಡೆದರ ದೇಶ ದಾಟೇ ಕಡೆಗೆ ಸರ್ವಜ್ಞ ಮಾತನ್ನ ಹದಿನಾರನೇ ಶತಮಾನದಾಗೆ ನಮ್ಮ ಸರ್ವಜ್ಞ ಹೇಳ್ತಾರೆ. ಈಗ ನಾವೆಲ್ಲ ರೈತ ಗೀತೆ ಆಡಿದ್ವಿ. ಕುವೆಂಪು ಒಂದು ಮೂರು ಲೈನ್ ಮಾತ್ರ ಹೇಳ್ತೀನಿ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದ್ದ ಧರ್ಮ, ಉಳುವ ಯೋಗಿಯ ನೋಡಲ್ಲಿ ಅನ್ನೋ ಮಾತನ್ನ ನಮ್ಮ ಕುವೆಂಪು ಹೇಳ್ತಾರೆ. ಅವ್ರು ಈ ಶತಮಾನದವರು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.